ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆಸುತ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ರಾತ್ರಿ ಮಲಗೋ ಸಮಯದಲ್ಲಿ ನೀವು ಒಕ್ಕಳಿನ ಸುತ್ತು ಈ ಒಂದು ವಸ್ತುವನ್ನು ಉಜ್ಜುತ್ತಾ ವಾರಾಹಿ ದೇವಿಯ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳೋದ್ರಿಂದ ಎಷ್ಟೋ ದಿನಗಳಿಂದ ಆಗದೇ ಇರೋಂಥ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ನಿಮ್ಮ ಆಸೆ ಅನ್ನೋದು ನೆರವೇರ್ತಾ ಹೋಗುತ್ತೆ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಎಷ್ಟೋ ಜನರಿಗೆ ಅಮ್ಮನ ಮಂತ್ರಗಳಿಂದ, ಅಮ್ಮನ ಈ ರೀತಿಯಾಗಿ ಮಾಡೋ ರೆಮಿಡಿಗಳಿಂದ ತುಂಬಾ ಉಪಯೋಗ ಆಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಿಳಿಸ್ಕೊಡುವಂಥದ್ದು ತುಂಬಾ ಶಕ್ತಿಯುತವಾದ ಮಂತ್ರ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ಇದೆ, ವಾರಾಹಿ ದೇವಿಗೆ ತುಂಬಾ ವಿಶೇಷ ದಿನ ಅಂತ ಹೇಳ್ಬೋದು. ಅದರಲ್ಲೂ ನಾವು ರಾತ್ರಿ ಮಲಗೋ ಸಮಯದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೆ ವಾರಾಹಿ ದೇವಿಯನ್ನು ಎಲ್ಲರಿಗೂ ಗೊತ್ತಿದೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಇಲ್ಲ ರಾತ್ರಿ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅಂತ. ಹಾಗಾಗಿ ನಾವು ರಾತ್ರಿ ಮಲಗೋ ಸಮಯದಲ್ಲಿ ಈ ರೆಮಿಡಿನ ಮಾಡ್ಕೊಬೇಕಾಗತ್ತೆ. ಇನ್ನು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಂತ ಹೇಳಿದ್ದೀನಿ. ನೀವು ಯಾವ ಸಮಯದಲ್ಲಿ ಮಲಗ್ತೀರೋ ಆ ಸಮಯದಲ್ಲೇ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ ಹನ್ನೊಂದು ದಿನ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗ ನಾಳೆ ಶುಕ್ರವಾರ ಶುರು ಮಾಡ್ತೀರಾ, ನೀವು ಹನ್ನೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡಿ, ಖಂಡಿತ ನಿಮಗೆ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ನೀವು ಏನು ಅಂದುಕೊಳ್ತೀರಾ ಆ ನಿಮ್ಮ ಆಸೆ ನೆರವೇರಿಸುತ್ತೆ, ನಿಮ್ಮ ಕಷ್ಟಗಳಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಹನ್ನೊಂದು ದಿನ ಹನ್ನೊಂದು ಸಾರಿ ಪ್ರತಿದಿನ ನೀವು ಹನ್ನೊಂದು ಸಾರಿ ನೀವು ಈ ಮಂತ್ರವನ್ನು ಹೇಳ್ತಾ ನೀವು ಈ ರೀ ಕೆಲಸವನ್ನು ಮಾಡೋದ್ರಿಂದ ಅಮ್ಮ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ, ಖಂಡಿತ ಅಮ್ಮ ನನ್ನ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅನ್ನೋ ನಂಬಿಕೆಯಿಂದ ನೀವು ಮಾಡಿ, ಖಂಡಿತ ನಿಮಗೆ ಬಗೆಹರಿಯುತ್ತೆ ಸ್ನೇಹಿತರೆ. ನೀವು ಎಲ್ಲೂ ಡೌಟಿಂದ ಮಾಡೋಕ್ಕೆ ಹೋಗಬೇಡಿ. ಡೌಟ್ ಇತ್ತು ಅಂತಂದರೆ ನೀವು ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೀವು ತುಂಬಾ ಭಕ್ತಿ ಶ್ರದ್ಧೆಯಿಂದ, ಇಲ್ಲ ನನ್ನ ಕಷ್ಟ ಅಮ್ಮ ಬಗೆಹರಿಸ್ತಾಳೆ ಅಂತ ದೃಢವಾದ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ನೀವು ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಎಷ್ಟೊಂದು ದಿನದಿಂದ ಅನಾರೋಗ್ಯದಿಂದ ಇರೋರು ಕೂಡ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಮಕ್ಕಳಾಗಿಲ್ಲ ಅನ್ನೋರಾಗಲಿ, ಅಥವಾ ನನಗೆ ವಯಸ್ಸು ಆಗ್ತಾ ಇದೆ, ನನಗಿನ್ನೂ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರು ಕೂಡ ಮಾಡ್ಬೋದು. ಇನ್ನು ನನಗೆ ಯಾವುದೋ ಒಂದು ಆಸೆ ಇದೆ, ನನ್ನ ಆಸೆ ಬಗೆಹರಿತಾ ಇಲ್ಲ ಅನ್ನೋರು ಕೂಡ ಮಾಡ್ಬೋದು. ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಕೂಡ ಮಾಡ್ಬೋದು. ಯಾರು ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಇದಕ್ಕೆ ಇಷ್ಟೇ ವಯಸ್ಸಿನವ್ರು ಮಾಡಬೇಕು ಅಥವಾ ಗಂಡಸರೇ ಮಾಡಬೇಕು ಹೆಂಗಸರೇ ಮಾಡಬೇಕು ಅಂತ ಏನಿಲ್ಲ. ಅವರವರ ಆಸೆಯನ್ನು ನೀವು ಈಡೇರಿಸ್ಕೊಬೇಕಂದ್ರೆ ಅವರೇ ಕೂಡ ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಇನ್ನು ಮಕ್ಕಳು ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ, ಅವರು ಚೆನ್ನಾಗಿ ಓದಬೇಕು ಅನ್ನೋರು ಅವರೇ ಕೂಡ ಮಾಡ್ಕೊಬೋದು. ಇನ್ನು ಹೆಂಗಸರಾದರೆ ಆರೋಗ್ಯ ಸರಿ ಆಗಬೇಕು ಅಥವಾ ಮನೇಲಿ ಈ ರೀತಿ ಕಷ್ಟ ಬಗೆ ಹರಿಬೇಕು ಅನ್ನೋದಾದರೆ ಹೆಂಗಸರು ಮಾಡ್ಕೊಬೋದು. ಇಲ್ಲ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೆ ಕಟ್ಟಬೇಕು ಅಂತ ಆಸೆ ಪಡೋ ಗಂಡಸರಿದ್ದರೆ ಅವರೂ ಕೂಡ ಮಾಡ್ಕೊಬೋದು. ಯಾರು ಬೇಕಾದರೂ ಮಾಡ್ಕೊಬೋದು. ಇದು ಇದಕ್ಕೆ ಏಜ್ ಲಿಮಿಟ್ ಏನೂ ಇಲ್ಲ.
ನಿಮಗೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ತನಕ ಯಾರು ಬೇಕಾದರೂ ಮಾಡ್ಬೋದು. ಅವರ ಆಸೆ ಏನು, ಅವರ ಆಸೆ ನೆರವೇರಬೇಕಂದ್ರೆ ಅವರೇ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಆಸೆಗಳು ನೆರವೇರಿಸ್ಕೊಬೇಕು ಅಂದರೆ ಈ ರೀತಿಯಾಗಿ ಮಾಡಬೇಕು. ಯಾವೆಲ್ಲ ಪದಾರ್ಥಗಳು ಬೇಕು ಅನ್ನೋದಾದರೆ ಶುದ್ಧವಾದ ಅರಿಶಿನ ಬೇಕಾಗತ್ತೆ. ಇದ್ರ ಜೊತೆ ನಿಮಗೆ ಪಚ್ಚ ಕರ್ಪೂರ ಬೇಕಾಗುತ್ತೆ. ಎಲ್ಲ ನಿಮ್ಮ ಗಂದಿಗೆ ಅಂಗಡಿಗಳಲ್ಲೂ ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಪಚ್ಚ ಕರ್ಪೂರ ಅಂದರೆ ಈ ರೀತಿಯಾಗಿರುತ್ತೆ. ಈ ಪಚ್ಚ ಕರ್ಪೂರನೇ ಯೂಸ್ ಮಾಡಬೇಕು. ನೀವು ಮಾಮೂಲಿ ಕರ್ಪೂರವನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಜೊತೆ ಪನ್ನೀರ್ ಬೇಕಾಗುತ್ತೆ ನಿಮಗೆ. ಎಲ್ಲ ಕಡೆ ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ ಪನ್ನೀರ್ ಅಂತ ಕೇಳಿದ್ರೆ ಸಿಗುತ್ತೆ. ಇನ್ನು ಅದ್ರ ಜೊತೆ ಪನ್ನೀರ್ ಸಿಗಲಿಲ್ಲ ಅಂದರೆ ರೋಸ್ ವಾಟ್ರ್ ಅಂತ ಇರುತ್ತೆ, ಅದನ್ನು ಕೂಡ ತೊಗೊಬೋದು. ಈ ಪನ್ನೀರ್ ಅನ್ನೋದು ಮದುವೆಗಳಲ್ಲೆಲ್ಲ ನಿಮಗೆ ಪ್ರೋಕ್ಷಣೆ ಮಾಡ್ತಾರಲ್ಲ, ಅದು ಪನ್ನೀರು. ಅದು ಸಿಕ್ಕರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಪನ್ನೀರ್ ಸಿಗಲಿಲ್ಲ ಅಂದರೆ ನೀವು ರೋಸ್ ವಾಟ್ರು ಕೂಡ ತೊಗೊಬೋದು. ಇಲ್ಲ ಎರಡೂ ಇರುತ್ತೆ, ಪನ್ನೀರು ರೋಸ್ ವಾಟ್ರು ಒಂದೇ ಬಾಟ್ಲ್ ಮೇಲಿರುತ್ತೆ, ಅದನ್ನು ಕೂಡ ತೊಗೊಬೋದು. ಅದನ್ನು ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಪನ್ನೀರು ಹಾಗೆಯೇ ಅರಿಶಿನ ಮತ್ತು ಪಚ್ಚ ಕರ್ಪೂರವನ್ನು ಮೂರನ್ನು ಮಿಕ್ಸ್ ಮಾಡಿಕೊಂಡು ನೀವು ಒಕ್ಕಳಿನ ಸುತ್ತಲೂ ಉಜ್ಜಬೇಕಾಗತ್ತೆ ಸ್ನೇಹಿತರೆ. ನೀವು ಒಕ್ಕಳಿನ ಒಳಗಡೆ ಹಾಕಕ್ಕೆ ಹೋಗಬೇಡಿ, ಒಕ್ಕಳಿನ ಸುತ್ತಲೂ ನೀವು ಉಜ್ಜುತ್ತಾ ಹನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ: ಅತಿಶಯ ಕಾರ್ಯಸಿದ್ಧಿದಾಯೇ ನಮಃ, ಅತಿಶಯ ಕಾರ್ಯಸಿದ್ಧಿದಾಯೇ ನಮಃ, ಅತಿಶಯ ಕಾರ್ಯಸಿದ್ಧಿದಾಯೇ ನಮಃ. ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ತಾ ನೀವು ಕ್ಲಾಕ್ ವೈಸಲ್ಲಿ ಅಂದರೆ ಬಲಗಡೆಯಿಂದ ನೀವು ಹನ್ನೊಂದು ಸಾರಿ ನೀವು ಈ ಏನು ನೀವು ಅರಿಶಿನ ಮತ್ತು ಕ ಪಚ್ಚ ಕರ್ಪೂರ ರೋಸ್ ವಾಟ್ರು ಇದನ್ನೆಲ್ಲ ಮಿಕ್ಸ್ ಮಾಡಿರ್ತೀರಲ್ಲ, ಇದನ್ನು ನೀವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಹನ್ನೊಂದು ಸಾರಿ ಉಜ್ಜದ ಈ ಮಂತ್ರವನ್ನು ಹೇಳಿ. ನಂತರ ನೀವು ವಾರಾಹಿ ದೇವಿಯನ್ನು ನೆನೆದು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ಇನ್ನೇನು ನೀವು ನಿದ್ದೆ ಬರುತ್ತಲ್ಲ, ಇದನ್ನು ಉಜ್ಕೊಂಡಿದ್ದಾದಮೇಲೆ ನೀವು ನಿದ್ದೆಗೆ ಹೋಗೋ ಸಮಯದಲ್ಲಿ ಮಂತ್ರ ಎಲ್ಲ ಹೇಳ್ಕೊಂಡಿರ್ತಾರೆ. ಇನ್ನೇನು ನಿದ್ದೆಗೆ ಹೋಗಬೇಕಲ್ಲ, ಆ ಸಮಯದಲ್ಲಿ ನಿಮಗೇನು ಕಷ್ಟ ಇದೆಯೋ ಅದನ್ನೆಲ್ಲ ವಾರಾಹಿ ಅಮ್ಮನ ಹತ್ರ ಹೇಳ್ಕೊಳ್ಳಿ. ಅಮ್ಮ, ನನ್ನ ಕಷ್ಟ ಹೀಗಿದೆ, ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನಾನು ಯಾರಿಗೂ ದುಡ್ಡು ಕೊಟ್ಟಿದ್ದೀನಿ ಅದು ವಾಪಸ್ ಬರಬೇಕು, ಈ ರೀತಿಯಾಗಿ ನಿಮಗೆ ಏನು ಬೇಕೋ ಅದನ್ನು ನೀವು ವಾರಾಹಿ ಅಮ್ಮನನ್ನು ಬೇಡ್ಕೊತ ನೀವು ನೀವು ಮಲಗಬೇಕಾಗತ್ತೆ. ವಾರಾಹಿ ಅಮ್ಮ ನಿಮಗೆ ಬೆಳಗಾಗುವಷ್ಟರಲ್ಲೇ ಅಮ್ಮ ನಿಮಗೆ ಶುಭ ಸುದ್ದಿಯನ್ನು ಕೊಡ್ತಾಳೆ. ನೀವು ಇದನ್ನು ಎಷ್ಟು ದಿನ ಮಾಡಬೇಕು ಅಂದರೆ ಪ್ರತಿ ರಾತ್ರಿ ಹನ್ನೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಅಂದರೆ ನೀವು ಶುರು ಮಾಡಬೇಕಾಗಿರೋದು ಶುಕ್ರವಾರ ಮಾಡ್ಬೋದು, ಇಲ್ಲ ನಂಗೆ ಶುಕ್ರವಾರ ಆಗಲಿಲ್ಲ ಅನ್ನೋರು ಮಂಗಳವಾರ ಶುರು ಮಾಡಿ. ಈಗ ಮಂಗಳವಾರನೂ ಆಗಲಿಲ್ಲ ಅಂದರೆ ಅಮಾವಾಸ್ಯೆ ದಿನ ಮಾಡ್ಬೋದು, ಶು ಇನ್ನು ಹುಣ್ಣಿಮೆ ದಿನ ಮಾಡ್ಬೋದು, ಹಾಗೆಯೇ ಪಂಚಮಿ ದಿನ ಶುರು ಮಾಡ್ಬೋದು, ಅಷ್ಟಮಿ ದಿನ ಶುರು ಮಾಡ್ಬೋದು. ಅಂದರೆ ವಾರಾಹಿ ದೇವಿಗೆ ತುಂಬಾ ಪ್ರಿಯವಾದ, ಅಂದರೆ ತುಂಬಾ ಇಷ್ಟವಾದ ದಿನಗಳು, ತುಂಬಾ ಶ್ರೇಷ್ಠವಾದ ದಿನಗಳು ಇವೆಲ್ಲ. ಹಾಗಾಗಿ ಈ ದಿನಗಳಲ್ಲಿ ನೀವು ಶುರು ಮಾಡಿದ್ರೆ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ರಾತ್ರಿ ಮಂತ್ರವನ್ನು ಹೇಳ್ತಾ ಈ ರೀತಿಯಾಗಿ ಹಚ್ಕೊಂಡಿರ್ತೀರ. ಅದನ್ನು ಬೆಳಗ್ಗೆ ಯಾವಾಗ ತೊಳಿಬೇಕು ಅನ್ನೋದಾದರೆ ರಾತ್ರಿ ಎಲ್ಲ ಹಾಗೆ ಇರಲಿ, ಒಕ್ಕಳಿನ ಸುತ್ತು ನೀವು ಅದನ್ನು ಒರೆಸೋಗುತ್ತೆ, ಆ ಥರ ಎಲ್ಲ ಏನು ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಬೆಳಗ್ಗೆ ನೀವು ಸ್ನಾನ ಮಾಡೋ ಸಮಯದಲ್ಲಿ ನೀರಿನಲ್ಲಿ ಅದನ್ನು ತೊಳ್ಕೊಬೇಕಾಗತ್ತೆ.
ತುಂಬಾ ಈಸಿ ಇದೆ, ಎಲ್ಲನೂ ಆದಷ್ಟು ಮನೇಲಿ ಸಿಗುವಂತೆ ತುಂಬ ಕಡಿಮೆ ರೇಟಿಗೆ ನಿಮಗೆ ಪನ್ನೀರು, ರೋಸ್ ವಾಟರ್ ಎಲ್ಲ ಒಂದು ಐವತ್ತು ರೂಪಾಯಿಗೆ ನಿಮಗೆ ಒಂದು ಬಾಟ್ಲ್ ಸಿಗುತ್ತೆ ಸ್ನೇಹಿತರೆ. ಪೂಜಾ ಸ್ಟೋರಲ್ಲಿ ಹೋಗಿದ್ರೆ ಸಿಗುತ್ತೆ ನಿಮಗೆ, ಆನ್ಲೈನಲ್ಲಿ ಕೂಡ ತರಿಸ್ಕೊಬೋದು. ಇನ್ನು ನೀವು ಮಾಮೂಲಿ ಕರ್ಪೂರವನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ. ಇನ್ನು ಅರಿಶಿನ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಗಾಗಿ ಈ ಮೂರನ್ನು ಮಿಕ್ಸ್ ಮಾಡ್ತಾ ನೀವು ಈ ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಈಸಿ ಇದೆ. ತುಂಬ ದಿನದಿಂದ ಕಷ್ಟಪಡ್ತಾ ಇದ್ದೀನಿ, ನನಗೆ ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆಗ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ತುಂಬಾ ಮಂತ್ರಗಳನ್ನ ಹೇಳ್ಕೊಂಡಿದ್ದೀನಿ ಅನ್ನೋರು ಕೂಡ ಈ ಸರಿ ನೀವು ಟ್ರೈ ಮಾಡಿ. ಯಾಕೆಂದರೆ ಎಲ್ಲನೂ ನೀವು ಹನ್ನೊಂದು ದಿನ ಹೇಳಿದ್ದೀನಿ ಅಂದ ತಕ್ಷಣ ಹನ್ನೊಂದು ದಿನ ಸ್ಟಾಪ್ ಮಾಡೋದಲ್ಲ. ನಿಮ್ಮ ಕಷ್ಟಗಳು ಇದು ತುಂಬಾ ಈಸಿ ಇದೆ ಸ್ನೇಹಿತರೆ, ಒಂದು ಎರಡು ನಿಮಿಷದ ಕೆಲಸ ಅಷ್ಟೇ. ಹಾಗಾಗಿ ನೀವು ಹನ್ನೊಂದು ದಿನ ಹೇಳಿದ್ರಿ, ನಾನು ಹನ್ನೊಂದು ದಿನ ಮಾಡಿದೆ, ನನ್ನ ಕೆಲಸ ಆಗಲಿಲ್ಲ ಅಂತ ಅಂದ್ಕೊಬೇಡಿ. ಒಂದೊಂದು ಸರಿ ಒಬ್ಬೊಬ್ಬರಿಗೆ ಒಂದು ಹದಿನೈದು ದಿನ ಟೈಮ್ ತೊಗೊಳುತ್ತೆ, ಒಂದು ತಿಂಗಳು ಟೈಮ್ ತೊಗೊಳುತ್ತೆ, ಈ ರೀತಿಯಾಗಿ ಕೂಡ ಆಗುತ್ತೆ. ಹಾಗಾಗಿ ಎಲ್ಲರೂ ನಂಬಿ ಅಮ್ಮನನ್ನು ಪೂರ್ತಿ ನೀವು ಶರಣಾಗತಿಯಾಗಿ ಅಮ್ಮನಿಗೆ, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ಅಮ್ಮನ ಈ ಈ ರೀತಿಯಾಗಿ ರೆಮಿಡಿಗಳನ್ನು ಮಾಡಿಕೊಂಡು ಕಷ್ಟದಿಂದ ಹೊರಬಂದಿದ್ದಾರೆ. ಹಾಗಾಗಿ ನೀವು ಕೂಡ ಮಾಡ್ಕೊಳ್ಳಿ. ಅಮ್ಮನನ್ನು ಮೊದಲು ನೀವು ನಂಬೋ ನಂಬಿ ಯಾವುದಾದ್ರೂ ಸಣ್ಣ ಕೆಲಸವನ್ನು ನೀವು ಮೊದಲು, ಅಂದರೆ ನಿಮಗೆ ಯಾವುದಾದ್ರು ಸಣ್ಣ ಅಮೌಂಟ್ ಬರಬೇಕಾಗಿದ್ರೆ ಅದನ್ನು ನೀವು ನೆನೆಸ್ಕೊಂಡು ಮಾಡೋಕ್ಕೆ ಶುರು ಮಾಡಿ. ಒಂದೇ ಸರಿ ಕೋಟಿ ರೂಪಾಯಿ ಬರಬೇಕಾಗಿತ್ತು, ನನ್ನ ಕೋ ಸಾಲ ಕೋಟಿ ಇದೆ ಅದು ಬರಬೇಕು ಅಂತ ಮಾಡೋಕ್ಕೆ ಹೋಗಬೇಡಿ. ಮೊದಲು ಒಂದು ಇಪ್ಪತ್ತು ಸಾವಿರ ನನಗೆ ಯಾರೋ ಸಾಲ ಕೊಟ್ಟಿದ್ದೀನಿ ಅದು ಬರಬೇಕು, ಅಥವಾ ಒಂದು ಐವತ್ತು ಸಾವಿರ ಸಾಲ ಕೊಟ್ಟಿದ್ದೀನಿ ಬರಬೇಕು, ಅಥವಾ ಸಣ್ಣದಾಗಿ ಏನೋ ಒಂದು ಹುಷಾರಿಲ್ಲ ಅದು ಆಗಬೇಕು ಅಂತ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಒಂದೇ ಸರಿ ತುಂಬ ದೊಡ್ಡದಕ್ಕೆ ನೀವು ಕೇಳ್ಕೊಳಕ್ಕೆ ಹೋಗ್ಬೇಡಿ. ಅವಾಗ ಏನಾಗುತ್ತೆ, ನಿಮ್ಗೆ ಆಗಲಿಲ್ಲ ಅಂದಲ್ಲಿ ಡಿಸಪಾಯಿಂಟ್ ಆಗುತ್ತೆ. ಒಂದೊಂದೇ ಮೆಟ್ಲನ್ನ ಹತ್ತ ನೀವು ಮೇಲೆ ಹೋಗಬೇಕು, ಒಂದೇ ಸರಿ ನಾವು ಮೇಲೆ ಹೋಗೋಕ್ಕಾಗಲ್ಲ ಸ್ನೇಹಿತರೆ. ಒಂದೊಂದೇ ಸ್ಟೆಪ್ ಹತ್ತುತ್ತಾ ಹತ್ತುತ್ತಾ ಮೇಲೆ ಹೋಗ್ಬೋದು. ಹಾಗಾಗಿ ನೀವು ಮೊದಲು ನಿಮ್ಮ ಚಿಕ್ಕ ಆಸೆಗಳೇನಿರುತ್ತೆ, ನಿಮ್ಮ ಚಿಕ್ಕ ಕಷ್ಟಗಳು ಏನಿರುತ್ತೆ ಅದನ್ನು ಬಗೆಹರಿಸ್ಕೊಳ್ಳಿ. ನಂತರ ನೀವು ಹೋಗ್ತಾ ಹೋಗ್ತಾ ಇದು ಆಯಿತು, ಈ ಕೆಲಸ ಆಯಿತು ಅಂದರೆ ನೆಕ್ಸ್ಟ್ ನೀವು ಮಂಗಳವಾರನೋ ಅಥವಾ ಅಮಾವಾಸ್ಯೆ ದಿನನೋ ಇನ್ನೊಂದು ಕಷ್ಟನ ಹೇಳ್ಕೊಂಡು ಈ ರೀತಿಯಾಗಿ ಮಾಡಿ. ಆಗ ನಿಮಗೆ ನಂಬಿಕೆನೂ ಬರುತ್ತೆ, ನಿಮ್ಮ ಕಷ್ಟನೂ ಬಗೆಹರಿಯುತ್ತೆ. ಒಂದೇ ಸಾರಿ ನಿಮ್ಮ ದೊಡ್ಡ ಕನಸನ್ನು, ನಿಮ್ಮ ದೊ ಈಗ ನಾನು ದೊಡ್ಡ ಮನೆ ಕಟ್ಟಬೇಕು ಅನ್ನೋದಾಗಲಿ ಅಥವಾ ದೊಡ್ಡ ಸೈಟ್ ತೊಗೊಬೇಕು ಅನ್ನೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸಣ್ಣ ಆಸೆ ಏನಿರುತ್ತೆ ಅದನ್ನು ನೆರವೇರಿಸ್ಕೊಳ್ಳಿ, ನಂತರ ನೀವು ದೊಡ್ಡ ದೊಡ್ಡ ಆಸೆಗೆ ಹೋಗಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ತುಂಬ ಜನ ವಾರಾಹಿ ದೇವಿಗೆ ಈ ರೀತಿಯಾಗಿ ಮಾಡಿ ಅದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.